ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣಕ್ಕೆ ಅನುಮತಿ ನೀಡಲು ಆಗ್ರಹ. ಆನೇಕಲ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಬಿಇಒಗೆ ಮನವಿ. ಚಿಂತಾಮಣಿ ನಗರದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಇತ್ತೀಚಿನ ದಿನಗಳಲ್ಲಿ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಮಾಡುವ ವಿಚಾರಕ್ಕೆ ಲಿಯೋ ಕ್ಲಬ್ ಆಫ್ ಮಾರ್ಗ ಟ್ರಸ್ಟ್ನ ಪದಾಧಿಕಾರಿಗಳ ಮತ್ತು ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ನಡುವೆ ವಾಗ್ವಾದ ನಡೆದು ಕೆಲಕಾಲ ಗೊಂದಲಮಯ ವಾತಾವರಣ ಉಂಟಾಗಿತ್ತು. ಯಾಕೆಂದರೆ ಅನಿತಾ ಚಾರಿಟಬಲ್ ಟ್ರಸ್ಟ್ ಹಾಗೂ ಲಿಯೋ ಕ್ಲಬ್ ಆಫ್ ಮಾರ್ಗ ಚಿಂತಾಮಣಿ ಇವರು ಎರಡನೇ ಪಾರ್ಟಿಯಾಗಿ ಶಾಲಾ ದತ್ತು ಯೋಜನೆಯಡಿ ಒಪ್ಪಂದ ಮಾಡಿಕೊಂಡಿದ್ದಾರೆ. ಇವರುಗಳೇ ಶಾಲಾ ಆವರಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಮಾಡಲು ಹೊರಟಿದ್ದು, ಶಿಕ್ಷಣ ಇಲಾಖೆ ಅಧಿಕಾರಿಗಳು ಅಧಿಕೃತ ಅನುಮತಿ ಪಡೆದ ನಂತರ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಮಾಡಲು ಅವಕಾಶ ಕಲ್ಪಿಸಿಕೊಡಲಾಗುವುದು ಎಂದು ಹೇಳಿದ್ದಾಯಿತು. ಹೀಗಿರುವಾಗ ಇಂದು ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಇದೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಇಪ್ಪತ್ತೆಂಟರಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣ ಕಾರ್ಯಕ್ರಮ ಶಾಲಾ ಆವರಣದಲ್ಲಿ ಅದ್ದೂರಿಯಾಗಿ ಆಯೋಜಿಸಲಾಗಿದ್ದು, ಈ ಕೂಡಲೇ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಶಾಲೆ ಆವರಣದಲ್ಲಿ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಮಾಡಲು ಅವಕಾಶ ಕಲ್ಪಿಸಿಕೊಡಬೇಕು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿರವರಿಗೆ ಸಂಘದ ರಾಜ್ಯಾಧ್ಯಕ್ಷರಾದ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪರವರ ಅಧ್ಯಕ್ಷತೆಯಲ್ಲಿ ಮನವಿ ಪತ್ರವನ್ನ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಮಹಿಳಾ ಘಟಕ ರಾಜ್ಯಾಧ್ಯಕ್ಷ ರೇಣುಕಾ, ರಾಜ್ಯ ಉಪಾಧ್ಯಕ್ಷರಾದ ಮಣಿಗನಹಳ್ಳಿ ಶ್ರೀನಿವಾಸ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಉದಯಕವಿ ರವಿಚಂದ್ರನ್, ಎಸ್ಜೈ ಭೀಮ್ ಗಣೇಶ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ನಾನು ಮಾತಾಡ್ತಾ ಇದ್ದೀನಿ.
ನಾನು ನಿಮಗೆ ಸಹ
ಈಗ ನಾನು ಮಾತಾಡದೇ ಇರೋದೆಲ್ಲ ನನ್ನ ರಾಮೋಜಿ ಸರ್ ರಾತ್ರಿ ಅದೇ ಹೇಳಿದ್ದು. ಅದು ಆರ್ಡರ್ ತಕ್ಷಣ ಅವ್ರು ಸುಮ್ಮನಾದ್ರು. ಆಯ್ತು, ಆರ್ಡರ್ ತರ ನೀವು ನಗರಸಭೆಗೆ ಹೋದ್ಮೇಲೆ ಕಾಲ್ ಮಾಡಿ ಅಷ್ಟೇ.
ಮೇಡಮ್, ನಾವು ಅಧಿಕಾರಿಗ ಏನು ಗೌರವ ಅಲ್ಲ ಮೇಡಮ್, ನಾವು ಒಬ್ಬ ಅಧ್ಯಕ್ಷರಾಗಿ ಆ ಅಧಿಕಾರಿಗೆ ಏನು ಗೌರವ ನಾವು ಕೊಡ್ತೀವಿ, ಅದು ನಮ್ಮ ಧರ್ಮ ಅಲ್ವಾ?
ನಾನು ಇರೋ ಪ್ರೊಸೀಜರ್ ಅಲ್ವಾ ಸರ್? ಹಾ, ಕೊಡು ಖಂಡಿತ. Thank you, thank
ನಾವು ಹುಡುಗಲ್ಲಿ ಆಯ್ತು ಮೇಡಮ್, ನಮ್ಗೆ ಹೇಳ್ತಾ ಹೋಗ್ಬೇಕು ಅಂತ ಮಾತಾಡ್ತಾರೆ, ನಾನು ಹೇಳಿದ್ದೀನಿ.
thank you. ಬನ್ನಿ.
ಏನಿದಿನ ನಾವು ಚಿಂತಾಮಣಿ ತಾಲೂಕು ಚಿಂತಾಮಣಿ ಟೌನು ಕ್ಷೇತ್ರ ಅಭಿವೃದ್ಧಿ ಅಧಿಕಾರಿಯಾದ ಉಮಾದೇವಿ ಹತ್ರ ಹೋಗಿ ಈ ಹಿಂದೆ ಇತ್ತೀ- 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 ಇತ್ತೀಚಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಬಾಲಕರ ಒಂದು ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ವಿಚಾರವಾಗಿ ವಿರೋಧವಿತ್ತು. ಈ ವಿರೋಧದಲ್ಲಿ ನಾವು ನಮ್ಮ ಗಮನಕ್ಕೆ, ಸಂಘಟನೆ ಗಮನಕ್ಕೆ ಬಂದಾಗ ನಾವು ಸಂಘಟನೆ ಮುಖಾಂತರ ಎಲ್ಲ ನಮ್ಮ ತಾಲೂಕಿನ ಪದಾಧಿಕಾರಿಗಳು ಮತ್ತು ರಾಜ್ಯ ಪದಾಧಿಕಾರಿಗಳು ಹೋಗಿ ಉಮಾದೇವಿ ಕ್ಷೇತ್ರ ಅಭಿವೃದ್ಧಿ ಅಧಿಕಾರಿಯನ್ನು ಭೇಟಿ ಮಾಡಿ ನಮ್ಮ ಒಂದು ಮನವಿಯನ್ನು ಕೊಟ್ಟರು. ನಮ್ಮ ಮನವಿಗೆ ಮೇಡಮ್ನವರು ಸ್ಪಂದಿಸಿ, ಸಾಹೇಬರೇ, ನೀವು ಈಗಾಗಲೇ ನಮ್ಮ ಏನು ಸರ್ಕಾರಿ ಮಾ ಪಾಠಶಾಲೆಯ ಹೆಡ್ ಮಾಸ್ಟರ್ ಹತ್ರ ಅವ್ರ ಹತ್ರ ಹೋಗಿ ಒಂದು ಮನವಿ ಕೊಡಿ, ಅಲ್ಲಿಂದ ನಮಗೊಂದು ಶಿಫಾರಸನ್ನು ಕಳಿಸ್ಕೊಡಿ, ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಅನುಮತಿ ನಾನು ಕೊಡ್ತೀನಿ, ನಾನು ಆಯುಕ್ತರ ಹತ್ರ, ಈ ನಗರಸಭೆ ಆಯುಕ್ತರ ಹತ್ರ ನಾನು ಕೊಡ್ತೀನಿ, ನಮ್ಗೆ ಸ್ಪಂದಿಸಿ ನಮ್ಗೆ ಮಾತನ್ನು ಹೇಳಿದ್ರು. ನಾವು ಮೇಡಮ್ಗೆ ಮನವಿಯನ್ನು ಕೊಟ್ಟರು. ಮನವಿಯನ್ನು ಮೇಡಮ್ನ ಸ್ಪಂದಿಸಿ ನಮ್ಗೆ ಅವರು ಮಾತನ್ನು ಕೊಟ್ಟಿದ್ದಾರೆ. ಆ ವಿಚಾರ ನಾವು ಮೇಡಮ್ಗೆ ಒಂದು ವಂದನೆ ಹೇಳಿ, ಭೀಮ ವಂದನೆ ಹೇಳಿ ನಾವು ಮೇಡಮ್ ಮನವಿ ಕೊಟ್ಟು ನಾವು ಸಹ ಬಂದ್ರಿ. ಮೇಡಮ್ ಅದು ಒಪ್ಕೊಂಡಿದ್ದಾರೆ. ಜೈ ಭೀಮ್.
ಏನಿವತ್ತು ನಮ್ಮ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘಟನೆ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದಲ್ಲಿರ್ತಕ್ಕಂತಹ ಬಾಲಕರ ಸರ್ಕಾರಿ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಅನಿತಾ ಚಾರಿಟೇಬಲ್ ಟ್ರಸ್ಟು ಮತ್ತು ಲಿಯೋ ಕ್ಲಬ್ ಆಫ್ ಮಾರ್ಗ ಅವರ ಒಂದು ಒಡಂಬಡಿಕೆಯಂತೆ ಶಾಲಾ ಆವರಣದಲ್ಲಿ ಏನು ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಯನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಹೊರಟಂಥ ಸಂದರ್ಭದಲ್ಲಿ ಮಾನ್ಯ ಆ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಹಳೆ ಏನು ಬಿ ಇ ಒ ಸಾಹೇಬ್ರಿದ್ರು, ಅವರು ಅನುಮತಿಯನ್ನು ಕೂಡ ಕೊಟ್ಟಿರ್ತಾರೆ. ಆದರೆ ಈಗ ಪ್ರಸ್ತುತ ಇರ್ತಕ್ಕಂಥ ಬಿ ಇ ಒ ಅಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟಂತೆ ಇನ್ನು ಮೇಲಾಧಿಕಾರಿಗಳಿಂದ ಒಂದು ಅನು ವಿಶೇಷ ಅನುಮತಿ ಪತ್ರವನ್ನು ನಮಗೆ ಒಂದು ಅನುಮತಿ ಪತ್ರ ಕೊಡಬೇಕು ಅಂತ ಕೇಳಿರ್ತಾರೆ. ಸೊ ಅದೇ ವಿಚಾರವಾಗಿ ಆ ಒಂದು ಏನು ಒಡಂಬಡಿಕೆ ಮಾಡಿಕೊಂಡಿದ್ರು ಅವರು ನಮ್ಮ ಸಂಘಟನೆಗೆ ಬಂದು ವಿಚಾರವನ್ನು ಮುಟ್ಟಿರ್ತಾರೆ. ನಮ್ಮ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪ ಮತ್ತು ರಾಜ್ಯ ಮಹಿಳಾ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ರೇಣುಕಾ ಮೇಡಮ್ ಅವರ ಒಂದು ಉಪಸ್ಥಿತಿಯಲ್ಲಿ ನಾವೆಲ್ಲ ಒಂದು ರಾಜ್ಯ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಚಿಂತಾಮಣಿ ತಾಲೂಕು ಪದಾಧಿಕಾರಿಗಳೆಲ್ಲರೂ ಸೇರಿಕೊಂಡು ಇವತ್ತು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳವರಿಗೆ ನಮ್ಮ ಒಂದು ಸಂಘಟನೆಯ ಒಂದು ಪತ್ರದ ಮುಖೇನ ಅವರಿಗೆ ಮನವಿಯನ್ನು ಸಲ್ಲಿಸಿರ್ತೀವಿ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಶಿಕ್ಷ ಶಿಕ್ಷಣಾಧಿಕಾರಿಗಳು ಅನುಮತಿ ಕೊಡೋದಕ್ಕೆ ಒಪ್ಕೊಂಡಿರ್ತಾರೆ. ಅದನ್ನು ಏನು ನಗರಸಭೆಯ ಆಯುಕ್ತರಿಗೆ ಒಂದು ಪರಿಮಿತಿ ಇರುತ್ತೆ. ಸೊ ಅವರಿಗೆ ನಮ್ಮ ಒಂದು ಶಾಲೆಯ ಒಂದು ಮುಖ್ಯೋಪಾಧ್ಯಾಯರ ವತಿಯಿಂದ ಮತ್ತೊಂದು ಅರ್ಜಿಯನ್ನು ತಗೊಂಡು ಅದನ್ನು ಕ್ಷ ಆಯುಕ್ತರಿಗೆ ಕಳುಹಿಸಿ ಅವರ ಮುಖೇನ ನಾವು ಖಂಡಿತವಾಗಿಯೂ ಕೂಡ ಈ ಒಂದು ಅಂಬ doctor Baba Saheb B R Ambedkar ಅವರ ಒಂದು ಪುತ್ಥಳಿ ನಿರ್ಮಾಣಕ್ಕೆ ಅನುಮತಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಮ್ಮ ಸಂಘಟನೆಯ ಪರವಾಗಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನಾವು ಭೀಮಾ ವಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀವಿ. ಜೈ ಭೀಮ್.